ನೋಡಿ, ನಾನು ಹೇಳಿದೆಲ್ಲ ನೀರುಳ್ಳಿಯ ಒಂದು ಇದು ಹಾಕಿದ್ದೆ ಅಂತೇಳಿ, ಅಂದರೆ ಮೊಳಕೆ ಬಂದಿರುವಂತಹ ನೀರುಳ್ಳಿಯನ್ನು ನಾನು ಈ ಥರ ನಾನು ಒಂದು ಪಾಟಲ್ಲಿ ಇಟ್ಟದ್ದು ನೋಡಿ, ಆಗಿದೆ ಆಯಿತಾ. ನನಗೆ ತುಂಬ ಒಂದು ಆಶ್ಚರ್ಯ ಕಾಣುತ್ತುಂಟು. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ ಇಂಥ ಒಂದು ನೀರುಳ್ಳಿ ಆಗ್ತದೆ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ನಂಗೆ ತುಂಬ ಶಾಕ್ ಆಗ್ತಾ ಉಂಟು. ಇದೊಂದು ಇದೊಂದು ನನಗೆ ಬಹಳ ಒಂದು ಅದ್ಭುತವಾದಂತಹ ವಿಷಯ ಅಂತ ಹೇಳ್ಬೋದು. ಇದೊಂದು ಚಿಕ್ಕ ನೀರುಳ್ಳಿಯನ್ನು ಮೊಳಕೆ ಬಂದದನ್ನು ಇಟ್ಟದ್ದು ನೋಡಿ, ಅದು ಇವಾಗಲೇ ಸ್ಪ್ಲಿಟ್ ಆಗಿ ಬಂದಿದೆ. ಆಗಲಿಲ್ಲ, ಇನ್ನೂ ಸಹ ಉಂಟು, ಚಿಕ್ಕ ಚಿಕ್ಕದಾಗಿ ಬಂದಿದೆ ನೋಡಿ. ಒಂಥರ ಖುಷಿ ಆಗ್ತೈತೆ ಇದನ್ನೆಲ್ಲ ನೋಡುವಾಗ. ಇದೆಲ್ಲ ನಾವು ಜಸ್ಟ್ ಒಂದು ನೋಡುವಂಥದ್ದು ಹೇಗಾಗ್ತದೆ ಹೇಳಿ. ನಾನು ಅದು ಮೊಳಕೆ ಬಂದದಲ್ವ, ಸೊ ಹಾಗೆ ಜಸ್ಟ್ ಒಂದು ಇಟ್ಟದ್ದು ಮಾತ್ರ, ಆದರೂ ಸಹ ಇಲ್ಲಿ ಬಂದಿದೆ. ಇದಂತೂ ತುಂಬ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ನೋಡಿ, ಕಾಣ್ತಿರ್ಬೋದು ನಿಮಗೆ. ಓಕೆ, ಹಾಗೆ ನಾನು ಬಟಾಟೆ ಸಹ ಮಾಡಿ ನೋಡಿ ನೋಡಿ, ಓ ಇಲ್ಲಿ ಕಾಣ್ತುಂಟು. ಇಲ್ಲಿಯೂ ಹಾಗೆ ಒಂದು ಪೀಸಲ್ಲಿ ನೋಡಿ ನಾಲ್ಕು ಎಗ್ಗೆ ಬಂದಿದೆ ನೋಡಿ. ಅದು ನಾಲ್ಕು ನೀರುಳ್ಳಿ ಇರ್ಬೋದು ಅಂತ ತೋರ್ತದೆ, ಗೊತ್ತಿಲ್ಲ ಹೇಗೆ ಅಂತೇಳಿ. ಇವಾಗಂತೂ ನಾನು ತೆಗೆಯುವುದಿಲ್ಲ, ಅದನ್ನು ಹಾಗೇ ಇರಲಿ. ಅಂತೂ ಖುಷಿಯಾಗಿದೆ, ನಾನು ಸಕ್ಸಸ್ ಕಾಣ್ತಾ ಉಂಟು ನೋಡಿ. ಇದು ನಮಗೆ ನೀರುಳ್ಳಿ ಕೃಷಿಯನ್ನು ನಮಗೆ ಮಾಡ್ಬೋದು, ನಮ್ಮ ಖರ್ಚಿಗೆ ಆಗುವಷ್ಟನ್ನು ಮಾಡಬಹುದು ಎಂಬುದನ್ನು ನನಗೆ ತೋರಿಸಿಕೊಟ್ಟಿದೆ ಇದು.